ಚಿನ್ನ ಪ್ರಿಯರಿಗೆ ಭರ್ಜರಿ ಗುಡ್ ನ್ಯೂಸ್. ಕೊನೆಗೂ ಕೂಡ ಚಿನ್ನದ ಬೆಲೆಯಲ್ಲಿ 9000 ಕುಸಿತವನ್ನು ಕಂಡಿದೆ. 24 ಗಂಟೆಯಲ್ಲಿ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಅನ್ನುವಂಥದ್ದು ಕಂಡಿದೆ ಸದ್ಯ ಡಿಸೆಂಬರ್ 3ನೇ ವಾರದಲ್ಲಿ. ಹಾಗಾದರೆ ಚಿನ್ನದ ಬೆಲೆ ಎಷ್ಟೆಷ್ಟಿದೆ, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳುವ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ. ಹೌದು ವೀಕ್ಷಕರೇ, ಕಳೆದ ಒಂದು ವಾರದಿಂದ ಚಿನ್ನದ ಬೆಲೆಯಲ್ಲಿ ಇಳಿಕೆ ಅನ್ನುವಂಥದ್ದು ಆಗ್ತಾ ಇರುವಂಥದ್ದು. ಸದ್ಯ ಏಕಾಏಕಿ 9000 ಕುಸಿತವನ್ನು ಕಂಡಿದೆ ಕಳೆದ 24 ಗಂಟೆಯಲ್ಲಿ. ಹಾಗಾದರೆ ಎಷ್ಟು ಇಳಿಕೆ ಕಂಡಿದೆ ಅಂತಂದರೆ, ಸದ್ಯ 22 ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ 100 ಗ್ರಾಮ್ಗೆ ₹9000 ಅನ್ನುವಂಥದ್ದು ಕುಸಿತವಾಗಿದ್ದು, ಈ ಮೂಲಕ ಸದ್ಯಕ್ಕೆ 22 ಕ್ಯಾರೆಟ್ನ 100 ಗ್ರಾಮ್ ಚಿನ್ನದ ಬೆಲೆ ಬಂದ್ಬಿಟ್ಟು ₹7,14,000 ಅನ್ನುವಂಥದ್ದು ಆಗಿರುವಂಥದ್ದು. ಅದೇ ರೀತಿ 22 ಕ್ಯಾರೆಟ್ನ 10 ಗ್ರಾಮ್ ಚಿನ್ನದ ಬೆಲೆಯಲ್ಲೂ ಕೂಡ ಇಳಿಕೆಯಾಗಿದೆ. ಬರೋಬ್ಬರಿ ₹900 ಅನ್ನುವಂಥದ್ದು ಇಳಿಕೆಯಾಗಿ ಸದ್ಯ ₹71,400 ಅನ್ನುವಂಥದ್ದು 10 ಗ್ರಾಮ್ ಚಿನ್ನದ ಬೆಲೆಯಾಗಿದೆ. ಅದೇ ರೀತಿ 24 ಕ್ಯಾರೆಟ್ನ ಶುದ್ಧ ಚಿನ್ನದ ಬೆಲೆಯಲ್ಲಿ 10 ಗ್ರಾಮ್ಗೆ ₹980 ಅನ್ನುವಂಥದ್ದು ಇಳಿಕೆ ಕಂಡಿದ್ದು, ಈ ಮೂಲಕ ₹77,890 ಅನ್ನುವಂಥದ್ದು ಸದ್ಯಕ್ಕೆ ರೇಟ್ ಇರುವಂಥದ್ದು. ಒಟ್ಟಿನಲ್ಲಿ ಚಿನ್ನದ ಬೆಲೆಯಲ್ಲಿ ಭರ್ಜರಿ ಇಳಿಕೆ ಅನ್ನುವಂಥದ್ದು ಆಗ್ತಾ ಇದೆ ಅಂತಾನೆ ಹೇಳ್ಬೋದಾಗಿದೆ. ಪ್ರತಿದಿನದ ಚಿನ್ನದ ಬೆಲೆಯನ್ನು ತಿಳಿಬೇಕಾದ್ರೆ ಮೇಲ್ಗಡೆ ಒಂದು ಲಿಂಕನ್ನು ಕೊಟ್ಟಿದ್ದೀನಿ ಟೆಲಿಗ್ರಾಮ್ದು. ಇವಾಗಲೇ ಜಾಯ್ನ್ ಆದ್ರಿ ಅಂತಂದ್ರೆ ನಿಮಗೆ ಅಲ್ಲಿ ಪ್ರತಿದಿನವೂ ಕೂಡ ಚಿನ್ನದ ಬೆಲೆ ಎಷ್ಟೆಷ್ಟಿದೆ ಅಂತ ಸಂಪೂರ್ಣವಾದ ಒಂದು ಬರವಣಿಗೆ ರೀತಿಯಲ್ಲಿ ನಿಮಗೆ ಸಿಗ್ತಾ ಇರುತ್ತೆ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.